Hi friends, welcome back to my channel Sneha Anil Kannada vlogs YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀರಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವಾಗ ದೇವ್ರ ಪೂಜೆ ಮುಗಿಸಿ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಅಂತ ಅಂದ್ಕೊಂಡಿರ್ಬೋದು ನೀವು. ಸೊ ಇವತ್ತು ನನ್ನ ಮಗನಿಗೆ ಒನ್ ಇಯರ್ ಕಂಪ್ಲೀಟ್ ಆಯಿತು. ಇದು ಬಂದು ಟ್ವೆಂಟಿ ಸಿಕ್ಸ್ತು ಆಗಿದ್ದು, ನೈಟ್ ಹುಟ್ಟಿದ್ದು. ಬಟ್ ಆದರೆ ನಾವು ಮಾಡ್ತಾ ಇರೋದು ಬೆಳಿಗ್ಗೆ, ನೈಟ್ ಅಲ್ವಾ, ಹನ್ನೊಂದು ಮುಕ್ಕಾಲಾಗಿತ್ತು. ಸೊ ಅದಕ್ಕೆ ಟ್ವೆಂಟಿ ಸೆವೆನ್ನೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀವಿ. ಸೊ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಎಲ್ಲ ಹಾಕಿಸ್ಕೊಂಡು, ಸೊ ಇವಾಗ ದೇವಸ್ಥಾನದ ಹತ್ರ ಬಂದು ಗೌಡಗೆರೆ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿ ಹೋಗ್ತಾ ಇದ್ದು. ಸೊ ನಾವು ಫಸ್ಟ್ ಬಂದಾಗ ಈ ಥರ ಎಲ್ಲ ಇರಲೇ ಇಲ್ಲ. ಸೊ ಈ ಇವಾಗ ಈ ರೀತಿ ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಸೊ ಹಾಗೆ ನೋಡ್ತಾ ಹೋಗ್ತಾ ಇದ್ದೆ. ಪ್ಲೀಸ್ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ದಿನ ಆಗಿತ್ತು ವೀಡಿಯೋ ಮಾಡಿ, ಕೆಲಸ ಆಯಿತು, ಸೊ ಮಾಡೋಕ್ಕಾಗಿರಲಿಲ್ಲ. ಸೊ ನನ್ನ ಮಗನ ಬರ್ತ್ಡೇ ದಿನ ಮಾಡ್ತಾಯಿದ್ದೀನಿ. ಸೊ ಇವಾಗ ದೇವಸ್ಥಾನದ ಹತ್ರ ಹೊರಡ್ತಾ ಇದ್ದು ಹಾಗೆ. ಆದರೆ ತುಂಬ ಇಂಪ್ರೂವ್ಮೆಂಟ್ಸ್ ಆಗಿದೆ ದೇವಸ್ಥಾನದಲ್ಲಿ. ಸೊ ನಾವೆಲ್ಲ ಬಂದಾಗ ಈ ಥರ ಏನೂ ಇರಲೇ ಇಲ್ಲ. ಏನೋ ಒಂಥರ ದೇವಸ್ಥಾನದೊಳಗೆ ಹೋಗ್ತಾ ಇದ್ದಂಗೆ ಒಂಥರ ಪಾಸಿಟಿವ್ ವೈಬ್ಸ್ ಬಂದಂಗಾಯಿತು. ಸೊ ಹಾಗೆ ದೇವಸ್ಥಾನ ಎಲ್ಲ ನೋಡಿಕೊಂಡು ನಾನು ಕೂಡ ದೇವಸ್ಥಾನದೊಳಗೆ ದೇವ್ರ ದರ್ಶನ ಮಾಡೋಕ್ಕೆ ಹೊರಟೆ. ಸೊ ಮುಗಿಸ್ಕೊಂಡು ಬಂದೆ. ಒಳಗಡೆ ವೀಡಿಯೋ ಮಾಡೋಂಗಿಲ್ಲ, ಸೊ ವೀಡಿಯೋ ಮಾಡಿಲ್ಲ. ಅದಾದಮೇಲೆ ನಾವು ವಾಟ್ ಹೋದಾಗ ವಾಟರ್ ಬೀಳೋ ಥರ ಇದು ಮಾಡ್ತಾಯಿದ್ರು. ಸೊ ಅದನ್ನು ನೋಡಿಕೊಂಡು ಹಾಗೆ ಊಟಕ್ಕೆ ಹೋಗಿ, ಊಟದಿಂದ ಬಂದು ನಂತರ ತಿರ್ಗಾ ಮತ್ತೆ ಒಂದು ರೌಂಡ್ ಬಂದು ಊಟ ಮುಗಿಸ್ಕೊಂಡು ಒಂದು ರೌಂಡ್ ಬಂದಾಗ ಸೊ ನೋಡಿ ಎಷ್ಟು ಜನ ಹರಕೆ ಮಾಡಿಕೊಂಡು ಕಾಯೆಲ್ಲ ಕಟ್ಟಿ ಆ ತಾಯಿಗೆ ಹರಕೆ ಮಾಡ್ಕೊಂಡಿದ್ದಾರೆ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಅಂತ ನನಗನ್ನಿಸ್ತು.
ಹ್ಞೂ, ನಾನೇ ಬರ್ತೀನಿ. ಫೋಟೋನ ವೀಡಿಯೋನ?
ಸೊ ನೆಕ್ಸ್ಟ್ ಏನಾರು ಅಂದ್ಕೊಂಡು ಬರೋಣ ಅಂದ್ಕೊಂಡು ಇವಾಗ ಹಂಗೆ ಬಂದು ಬಂದು ಸ್ವಲ್ಪ ಅಡುಗೆ ಎಲ್ಲ ಮಾಡಿ ಮುಗಿಸಿ, ಸೊ ಮಗಂದು ಬ ಡೆಕೋರೇಷನ್ ಮಾಡೋಣ ಏನೇನೋ ಮಾಡ್ದೆ, ಬಟ್ ಡೆಕೋರೇಷನ್ ನೀಟಾಗಿ ಬಂದಿಲ್ಲ, ಸುಮಾರಾಗಿ ಮಾಡ್ದೆ. ಸೊ ನೋಡಿ ಹೇಗೆ ಬಂದಿದೆ ಅಂತ. ಆ ಥರ ಏನು ಜೋರಾಗಿ ಗ್ರ್ಯಾಂಡಾಗಿ ಏನು ಮಾಡಿಲ್ಲ, ಮನೇಲಿ ಸಿಂಪಲಾಗಿ ನಮ್ಮ ಹಳ್ಳಿ ಸೈಡು ಅರ್ಶಿನ ಪಕ್ಕ ಅಕ್ಕಪಕ್ಕದ ಮನೆಯವ್ರು ಕರೆದು ಅರ್ಶಿನ ಕುಂಕುಮ ಕೊಡೋದು ಪದ್ಧತಿ ಅವಾಗಿಂದ ಬಂದಿರೋದು. ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದು. ಸೊ ಇವಾಗ ಕೇಕ್ ಕಟ್ ಮಾಡಿಸ್ದೆ. ಸೊ ನನ್ನ ಮಗ ತುಂಬ ಹೆದರುತ್ತಾ ಇದ್ದ. ಸೊ ಇದು ಬೆಳಗ್ಗೆ ಬೇರೆ ಬಟ್ಟೆ ಹಾಕಿದ್ದೆ, ಇವಾಗ ಚೇಂಜ್ ಮಾಡಿದೆ, ಕೋಟ್ ಹಾಕಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಹಾಗೆ ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಳ್ತೀನಿ. ಸೊ ಇವಾಗ ಬರ್ಡೇ ಎಲ್ಲ ನಡೀತಾ ಇದೆ, ನೋಡ್ಬೋದು ನೀವೇ.
ಸೊ ಅದಾದಮೇಲೆ ನಾನು ಅನ್ನ ಸಾರು ಎಲ್ಲ ಪಾಯಸ ಎಲ್ಲ ಮಾಡಿದ್ದೆ, ಬಜ್ಜಿ ಮಾಡಿರಲಿಲ್ಲ. ನಮ್ಮ ಅಕ್ಕ ಬಜ್ಜಿ ಹಾಕ್ತಾಯಿದ್ದಾರೆ. ಹಾಗೆ ಎಲ್ಲ ನಮಗೆಲ್ಲ ಪಾಯಸ ಅಂದರೆ ಜಾಸ್ತಿ ಇಷ್ಟ. ಸೊ ಪಾಯಸನೂ ಖಾಲಿ ಮಾಡಿದೆ. ವಿಡಿಯೋ ಇನ್ನೂ ಮುಂದುವರಿಯುತ್ತೆ, ಪ್ಲೀಸ್ ನೆಕ್ಸ್ಟ್ ವಿಡಿಯೋ ವಾಚ್ ಮಾಡಿ.